ಎಲ್ಲರಿಗೂ ಜೈ ಜಿನೇಂದ್ರ. ನನ್ನ ಹೆಸರು Pradyot Avinash Kaddu. ನಾನು ಮೂರನೇ ತರಗತಿಯಲ್ಲಿ ಓದುತ್ತಿದ್ದೇನೆ. ನಾನು ವರ್ತಮಾನ ಕಾಲದ ಎರಡನೇ ತೀರ್ಥಂಕರರ ಬಗ್ಗೆ ಹೇಳುತ್ತಿದ್ದೇನೆ. ಅವರು ಭಗವಾನ್ ಅಜಿತ್ನಾಥರ ಬಗ್ಗೆ ಹೇಳುತ್ತಿದ್ದೇನೆ. ತಪ್ಪಿದ್ದಲ್ಲಿ ಕ್ಷಮೆ ಇರಲಿ. ಭಗವಾನ್ ಅಜಿತ್ನಾಥರ ಜನ್ಮ ಅಯೋಧ್ಯೆಯಲ್ಲಿ ಮಾಘ ಮಾಸದ ಶುಕ್ಲ ಪಕ್ಷದ ಅಷ್ಟಮಿಯಂದು ಆಯಿತು. ಅವರ ತಂದೆ, ಅವರ ವಂಶ ಇಕ್ಷ್ವಾಕು ವಂಶ. ಅವರ ತಂದೆ ಹೆಸರು ರಾಜ ಜಿತಶತ್ರು ಮತ್ತು ತಾಯಿ ಹೆಸರು ವಿಜಯಾದೇವಿ. ಅವರ ಲಾಂಛನ ಆಣೆ. ಅವರ ದೇಹದ ಬಣ್ಣ ಬಂಗಾರದ ಬಣ್ಣ. ಅವರ ಎತ್ತರ 450 ಧನುಷ್ಯ, ಅಂದರೆ 1350. ಅವರ ಆಯಸ್ಸು 1,72,00,000 ಪೂರ್ವ ವರ್ಷ. ಅವರ ಯಕ್ಷ ಮಹಾಯಕ್ಷ. ಅವರ ಯಕ್ಷಿಣಿ ಅಜಿತಬಾಲ ಯಕ್ಷಿಣಿ. ಗೃಹಸ್ಥಾನ ಆಶ್ರಮದ ಸಹೋದರ ಸಾಗರವನ್ನು ಎರಡನೆಯ ಚಕ್ರವರ್ತಿಯಾಗಿದ್ದರು. ಒಂದು ಸಲ ಅವರ ಮಹಡಿಯ ಮೇಲೆ ಉಲ್ಕಾಪಾತವನ್ನು ನೋಡಿದಾಗ ಅವರಿಗೆ ವೈರಾಗ್ಯ ಬಂದಿತು. ಅವರು ಅಯೋಧ್ಯೆಯಲ್ಲಿ ದೀಕ್ಷೆ ತೆಗೆದುಕೊಂಡರು. ಅವರಿಗೆ ಬ್ರಹ್ಮಚಾರ್ಯ, ರಾಜ ಬ್ರಹ್ಮಚಾರ್ಯ ಬ್ರಹ್ಮದಿಂದ ಆಹಾರ ನೀಡಲಾಯಿತು. ಅವರು ಕೇವಲ ಜ್ಞಾನವಾಯಿತು. ಅವರ ಸಮೋಶರಣ ಬಂದಿತು. ಅಲ್ಲಿ ಪ್ರಥಮ ಗಣಧರ ಸಿಂಹಸೇನ ಮತ್ತು ಒಟ್ಟು ಗಣಧರರು 90. ಅವರ ಒಟ್ಟ ಮುನಿಗಳು 1 ಲಕ್ಷ. ಪ್ರಮುಖ ಗಣನಿ ಪ್ರಕುಬ್ಜ. ಅವರ ಒಟ್ಟು ಆರ್ಕೆಯರು 3,20,000. ಅವರ ಒಟ್ಟು ಶ್ರಾವಕರು 3 ಲಕ್ಷ. ಒಟ್ಟು ಶ್ರಾವಕಿಯರು 5 ಲಕ್ಷ ಇದ್ದರು. ಅವರ ಸಮ್ಮೇದ ಶಿಖರ್ಜಿಯಿಂದ ಮೋಕ್ಷಕ್ಕೆ ಹೋದರು. ಇಷ್ಟು ಹೇಳಿ ನನ್ನ ಭಾಷಣ ಮುಗಿಸುತ್ತೇನೆ. ಎಲ್ಲರಿಗೂ ಧನ್ಯವಾದಗಳು.